Hi hello guys, welcome back to my YouTube channel Pooja's daily vlogs. ಇವತ್ತು ನಾನು ವೆನ್ನೆಲ ಎಲ್ಲ ಅವಳಿಗೆ ಸ್ವಲ್ಪ ಎಲ್ಲ ನೋಟ್ಸ್ ಬರ್ಕೊಟ್ಟೆ. ಅವಳು ಹಾಗೆ ಎಲ್ಲ ಹೇಳ್ತಾ ಇದ್ದಾಳೆ ನೋಡಿ ಗಾಯ್ಸ್, ನಾವು ಇವತ್ತು ನಮ್ಮ ಅಕ್ಕ ನನಗೆ ನೋಟ್ಸ್ ಬರ್ಕೊಟ್ಟಿದ್ದಾಳೆ ಅಂತ ಎಲ್ಲ ಹೇಳಿದ್ಲು. ಹಾಗೆ ದುಬ್ಬಿ ನೋಡಿ ಎಷ್ಟು ಡೀಪಾಗಿ ಸ್ಟಡಿ ಮಾಡ್ತಾ ಇದ್ದಾಳೆ. ಆಮೇಲೆ ಏನೋ ಸೌಂಡ್ ಅಂತ ನೋಡಿದ್ರೆ ಫುಲ್ಲು ಬೀಟ್ಸ್. ಈ ಬೀಟ್ಸ್ನ ಕೇಳಿಬಿಟ್ರೆ ಎಲ್ಲಿರೋರ್ಗೂ ಡ್ಯಾನ್ಸ್ ಮಾಡಲೇಬೇಕು ಅಂತ ಅನಿಸುತ್ತೆ. ಹಾಗೆ ಇವತ್ತು ನಮ್ಮ ಗಣೇಶ ವಿಸರ್ಜನೆ ಇತ್ತು ನೋಡಿ ಗೈಸ್, ಇದೇ ಟ್ಯಾಕ್ಟ್ರಿಲೇ ತೊಗೊಂಡೋಗಿದ್ದು. ಆಮೇಲೆ ಹಾಗೆ ಇವತ್ತು ಅನ್ನ ಸಂತರ್ಪಣೆ ಇತ್ತು. ಹಾಗೆ ಅನ್ನ ಸಂತರ್ಪಣೆಗೆ ಪುಳಿಯೋಗರೆ ಮತ್ತು ಚಿತ್ರಾನ್ನ ಮಾಡಿಸಿದ್ರು. ಇದೇ ನೋಡಿ ರಾಷ್ಟ್ರಕವಿ ಕುವೆಂಪು ಅವರು. ನಮ್ಮ ದಿಯಾ ನೋಡಿ, ಪಾಪ ನಮ್ಮ ಬಾಯ್ಸ್ ಎಲ್ಲ ಇವತ್ತು ತುಂಬ ಕಷ್ಟಪಟ್ಬಿಟ್ರು. ತಂದೇನೋ ತಂದುಬಿಟ್ರು, ಐದು ದಿನ ಫುಲ್ಲು ಎಂಜಾಯ್ ಮಾಡಿದ್ರು. ತಗೊಂಡು ಹೋಗೋಕ್ಕೆ ತುಂಬ ಕಷ್ಟ ಆಯಿತು ನೋಡಿ, ತುಂಬ ದೊಡ್ಡ ಗಣೇಶ ಬೇರೆ ತಂದುಬಿಟ್ಟಿದ್ರು ಅವರು. ಅಂತೂ ಇಂತೂ ಮತ್ತೆ ಟ್ಯಾಕ್ಟ್ರಿಯಲ್ಲಿ ಆಗುತ್ತೋ ಇಲ್ಲೋ ಅಂದ್ಕೊಂಡ್ವಿ. ಮತ್ತು ಹಂಗೆ ಬಾಯ್ಸ್ ಎಲ್ಲ ಪಾಪ ಕಷ್ಟಪಟ್ಟು ಎಲ್ಲ ಇಟ್ಟರು ಗಣೇಶನ. ನೋಡಿ ನಮ್ಮ ಗಣೇಶ ಹೆಂಗೆ ಕೂತ್ಬಿಟ್ಟಿದ್ದಾನೆ ನೋಡಿ. ಆಕಾಶ್ ಮತ್ತು ಚೀಕು ಹೆಂಗೆ ಫುಲ್ಲು. ಹಾಗೆ ಡಿ ಜೆ ಸ್ಟಾರ್ಟ್ ಆಯಿತು ನೋಡಿ ಗಾಯ್ಸ್. ಸುಮ್ಮನೆ ನನ್ನ ತಮ್ಮ ನೋಡ್ರಿ ಹೆಂಗೆ ಹೊಡಿತಿದ್ದಾನೆ, ಫುಲ್ಲು ಡಿ ಜೆ ಸಾಂಗು. ನಮ್ಮ ಶ್ರೀನಿಕಾ ನೋಡಿ, ಚೀಕು ನೋಡ್ರಿ, ಪಿಂಕಿ ನೋಡಿ, ಫುಲ್ ಇವ್ರದ್ದೊಂದು ಗ್ಯಾಂಗು, ಡಿ ಜೆ ಗ್ಯಾಂಗ್ ಇವ್ರದ್ದು. ನೋಡಿ ಹೆಂಗೆ ರೆಡಿಯಾಗಿದ್ದಾರೆ. ಹಂಗೆ ನಾವು ಎಲ್ಲ ಸ್ವಲ್ಪ ಇದು ಮಾಡ್ಕೊಂಡ್ವಿ, ಎಲ್ಲ ಸೆಲ್ಫೀಸ್ ತಗೊಂಡ್ವಿ. ಮತ್ತು ನೋಡಿ ಡಿ ಜೆಗಂತೂ ನನಗೆ ಡ್ಯಾನ್ಸ್ ಮಾಡಬೇಕು ಅಂತ ಅನಿಸ್ತೈತೆ ಫುಲ್ಲು. ಹೇಳಬೇಕು ಅಂದರೆ ಆ ಬೀಟ್ ಸೌಂಡ್ಗೆ ಯಾರು ಬೇಕಾದರೂ ಡ್ಯಾನ್ಸ್ ಮಾಡ್ಬೋದು ಗೈಸ್. ಅಷ್ಟು ಕುಣಿಬೇಕು ಕುಣಿಬೇಕು ಅಂತಲೇ ಇರುತ್ತೆ ನನಗೆ. ಆ ಬೀಟ್ಸ್ ನೋಡಿನೇ ಕಾಲು ಹಿಂಗೆ ಸ್ಟೆಪ್ ಆಗ್ತಾ ಇತ್ತು ನಿಂತ್ಕೊಂಡಿರೋ ಹತ್ರನೇ. ನಮ್ಗೆ ಹುಡ್ಗೀರು ನೋಡ್ರಿ ಹೆಂಗೆ ಕುಣಿತವ್ರು ಸುಮ್ಮನೆ, ಫುಲ್ಲು ಜೋಶ್ ಅವರಿಗೆ ಹುಡ್ಗೀರಿಗೆ.
ಈ ಥರ ಎಲ್ಲ ಇದು ತಗೊಂಡು ಬಂದಿದ್ದರು ಕಲರಿಂದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ನನಗೆ ಡ್ಯಾನ್ಸ್ ಮಾಡು ಡ್ಯಾನ್ಸ್ ಮಾಡು ಅಂತ ಹೇಳ್ತಾ ಇದ್ರು, ಎಲ್ಲ ದೂಕ್ತಾ ಇದ್ದಾರೆ ನೋಡಿ. ಹುಡುಗಿಯರು ಫುಲ್ ಎಂಜಾಯ್ ಮಾಡಿಬಿಟ್ರು ಬಿಡಿ, ಡ್ಯಾನ್ಸ್ ಮೇಲೆ ಡ್ಯಾನ್ಸು. ನಮ್ಮ ಪಾಪ ಹುಡ್ಗರ್ಗೆ ಬರೀ ಬ್ಯಾಂಡ್ ಸೆಟ್ ಹೊಡಿಯೋದೇ ಒಂದು ಕೆಲಸ ಆಗೋಗ್ಬಿಟ್ಟಿತ್ತು. ಅಂದರೂ ಕೆಲವೊಬ್ಬರು ಡ್ಯಾನ್ಸ್ ಮಾಡಿದ್ರು, ಕೆಲವೊಬ್ರು ಹಂಗೆ. ಅಷ್ಟೇ ಗಾಯ್ಸ್, ಇವತ್ತಿನ ವೀಡಿಯೋ ನಿಮ್ಗೆ ತುಂಬ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೀಪ್ ಸಪೋರ್ಟಿಂಗ್ ಆಲ್, ಸಪೋರ್ಟ್ ಮಾಡಿ ಗಾಯ್ಸ್.